ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಹಿಂದಿನ ಸಂಚಿಕೆಗಳಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ದೀರಿ ಕೆಲವೊಂದು ವಿಷಯಗಳನ್ನ.
ಹ್ಮ್
ಈಗ ಇನ್ನೊಂದು ವಿಷಯ ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಈ ಸಂತಾನ ಇಲ್ಲದೆ ಇರೋವಂಥದ್ದು ಪ್ರಾಬ್ಲಮ್ಗಳು ಬರ್ತಾ ಇದೆ ಈಗಿನ ಜನ್ರೇಷನ್ಗಳಲ್ಲಿ.
ಹ್ಮ್
ಅದು ಹೇಗೆ, ಯಾಕೆ, ಹೆಂಗೆ ಕಂಡುಹಿಡ್ಕೊಳೋದು, ಅದಕ್ಕೆ ಮಾರ್ಗಗಳೇನೇನು, ಅದೊಂದು ಮಾಹಿತಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಂತಾನ ಸಮಸ್ಯೆ ನೋಡಿ, ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ವಿವಾಹದ ಬಗ್ಗೆ ಮಾತಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಸಂತಾನದ ವಿಚಾರ ಬರುತ್ತೆ. ಈಗ ನಮ್ಗೆ ಎಷ್ಟೋ ಜನ ಬರ್ತಾರೆ, ಸ್ವಾಮಿಗಳೇ ಮದುವೆ ಆಗಿ ಐದು ವರ್ಷ ಆಯಿತು, ಹತ್ತು ವರ್ಷ ಆಯಿತು, ಹದಿನೈದು ವರ್ಷ ತನಕ ಆಯಿತು, ಮಕ್ಕಳಾಗಿಲ್ಲ, ಎಲ್ಲ ಥರ ಟೆಸ್ಟ್ಗಳನ್ನ ಮಾಡಿದ್ವಿ, ಎಲ್ಲ ನಾರ್ಮಲ್ ಅಂತ ಬರುತ್ತೆ, ಆದರೂ ಕೂಡ ಸಂತಾನ ಆಗ್ತಾ ಇಲ್ಲ. ಅಥವಾ ನನ್ನ ಹೆಂಡತಿಗೆ ಸುಮಾರು ಸಲ ಎಲ್ಲ ಸಂತಾನ ಆಗಿ ಆಗಿ ಹೋಗ್ತಾ ಇದೆ, ಸರಿಯಾಗಿ ಗರ್ಭ ನಿಲ್ತಾ ಇಲ್ಲ, ಏನಿದು ಸಮಸ್ಯೆ, ಯಾಕಿದು ಈ ರೀತಿ ಎಲ್ಲ ಆಗ್ತಾ ಇದೆ, ಇದಕ್ಕೆ ಸರಿಯಾಗಿರ್ತಕ್ಕಂಥ ಒಂದು ಪರಿಹಾರ ಏನು ತಿಳಿಸ್ಕೊಡಿ ಗುರುಗಳೇ ಅಂತ ಕೇಳ್ತಾರೆ. ಈ ರೀತಿ ಬರುವಂಥ ಜನಗಳು ಬಹಳಷ್ಟು ಇದ್ದಾರೆ. ಇದಕ್ಕೆ ನಾನು ಏನು ಹೇಳ್ತೀನಪ್ಪ ಅಂತ ಹೇಳಿದ್ರೆ, ಈ ಸಂತಾನ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಅರ್ಥ ಇರ್ತಕ್ಕಂಥ ವಿಷಯ. ನೀವು ಕೋಟಿ ಕೋಟಿ ರೂಪಾಯಿಗಳು ಖರ್ಚು ಮಾಡಬಹುದು, ಆದರೆ ಒಂದು ಸಂತಾನ ಪಡೆಯೋದು ಅಂತ ಹೇಳಿದ್ರೆ ಅದು ಅದ್ಭುತವಾಗಿರ್ತಕ್ಕಂಥ ಅಪೂರ್ವವಾಗಿರ್ತಕ್ಕಂಥ ಯೋಗದಿಂದಾನೇ ನಿಮಗೆ ಸಂತಾನಗಳು ಆಗಬೇಕು. ಆ ರೀತಿ ಸಂತಾನ ಆದಾಗ ಆ ಸಂತಾನ ಯೋಗ್ಯವಾಗಿರಬೇಕು. ಅಯೋಗ್ಯವಾಗಿದ್ದರೆ ನೀವು ಮಾಡಿರ್ತಕ್ಕಂಥದ್ದೆಲ್ಲವೂ ಕೂಡ ವೇಸ್ಟ್, ಅದ್ರ ಬದಲು ಆಗದೇ ಇರೋದೇ ಒಳ್ಳೆಯದು. ಈ ರೀತಿ ಎಲ್ಲ ಒಂದು ಇದೆ. ಅದರಲ್ಲಿ ಸಂತಾನ ಅಂತಕ್ಕಂಥದ್ದು ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಸಂತಾನ ಆಗ್ಬೇಕಾದ್ರೆ ಹಿಂದಿನ ತಲೆಮಾರುಗಳು, ಮುತ್ತಾತ, ತಾತ, ತಂದೆ ಇವರಿಂದೆಲ್ಲ ಬಂದಿರತಕ್ಕಂಥ ಒಂದು ಯೋಗಗಳು ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗಿರುತ್ತೆ. ಮಗು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಳ್ಳೆಯ ಫಲಗಳಿಂದ ಒಂದು ಕಾರಣ ಇರುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂದರೆ, ಜನ್ಮ ಕೊಡುವಂಥ ಜನ್ಮದಾತೆ ತಾಯಿ, ಆ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರದ್ಧೆ, ಭಕ್ತಿ, ವಿಶ್ವಾಸ ಇವೆಲ್ಲವೂ ಕೂಡ ತುಂಬ ಕಾರಣ ಆಗುತ್ತೆ. ನಾವು ಬಹಳಷ್ಟು ಕೇಸಸ್ಸನ್ನು ಇಂಥದನ್ನು ಹ್ಯಾಂಡಲ್ ಮಾಡಿದ್ವಿ. ಅದರಲ್ಲಿ ಎಷ್ಟು ಸುಲಭವಾಗಿ ಪರಿಹಾರಗಳು ಅಂತ ಹೇಳಿದ್ರೆ, ಒಬ್ಬರಿಗೆ ಸಂತಾನ ಇರಲಿಲ್ಲ, ಅವರಿಗೆ ಒಂದು ಸಂತಾನ ಗೋಪಾಲಕೃಷ್ಣ ಒಂದು ವ್ರತ ಹೋಮವನ್ನು ಮಾಡಿಸಿದ್ವಿ. ಮಾಡಿಸಿದ್ದು ಆರು ತಿಂಗಳಿಗೆ ಕರೆಕ್ಟಾಗಿ ಆ ಎಮ್ಮಂಗೆ ಗರ್ಭ ನಿಲ್ತು ಒಂದು. ಎರಡನೇದಾಗಿ ಒಂದು ಹೆಣ್ಮಗಳಿಗೆ ಮದುವೆ ಆಗಿ ಸುಮಾರು ವರ್ಷ ಆಗಿತ್ತು, ಹನ್ನೆರಡು ಹದಿಮೂರು ವರ್ಷ ಆಗಿತ್ತು, ಗರ್ಭನೇ ನಿಲ್ಲಲ್ಲ, ಬಹಳ ಕಷ್ಟ ಆಗೋಗಿತ್ತು. ಆವಾಗ ಒಂದು ಡೈಮಂಡ್, ಒಂದು ವಜ್ರದ ಮೂಗ್ಬಟ್ಟನ ಹಾಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿದೆ. ಸೊ ಆ ಒಂದು ಮೂಗ್ಬಟ್ಟನ ಅವ್ರು ಧರಿಸಿದ್ಮೇಲೆ ಮೂರನೇ ತಿಂಗಳಿಗೆ ಅವ್ರಿಗೆ ಒಳ್ಳೆಯ ಒಂದು ರಿಸಲ್ಟ್ ಬಂತು. ಇದೇ ಥರ ಬಹಳಷ್ಟು ಕೇಸಸ್ಗಳನ್ನ ನೋಡಿದೀವಿ ನಾವು. ನೋಡಿದಾಗ ಅದರಲ್ಲಿ ಕೆಲವೆಲ್ಲ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಚಾನ್ಸೇ ಇಲ್ಲ, ಸಂತಾನ ಆಗೋದಕ್ಕೆ ಚಾನ್ಸೇ ಇಲ್ಲ ಅಂತಕ್ಕಂಥದ್ದು ಕೆಲವು ಇದ್ದೇ ಇರುತ್ತೆ. ಅವಾಗ ಏನ್ ಮಾಡ್ತಾರೆ ಕೆಲವರೆಲ್ಲ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಇದು ಸಂತಾನ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಆಸೆ ಹುಟ್ಟಿಸಿ ಅಷ್ಟು ಇಷ್ಟು ಏನೇನೋ ಹೋಮಗಳನ್ನ, ಏನೇನೋ ಪೂಜೆಗಳನ್ನ, ಏನೋ ಪುರಸ್ಕಾರಗಳನ್ನೆಲ್ಲ ಮಾಡಿ ತೊಂದರೆ ಕೊಡುವಂಥದ್ದು. ಆದ್ರೆ ಕೊನೆಗೂ ಕೂಡ ಇವರಿಗೆ ಆಸೆ ನಿರಾಸೆ ಆಗುತ್ತೆ. ಯಾಕಾಗುತ್ತೆ ಅಂದ್ರೆ ಇವರ ಜನ್ಮ ಜಾತಕದಲ್ಲಿ ಸಂಪೂರ್ಣವಾಗಿ ಗೊತ್ತಾಗತ್ತೆ, ತಾತ ಮುತ್ತಾತಂದಿರು ಮಾಡಿರ್ತಕ್ಕಂಥ ಕರ್ಮ ಇರ್ಬೋದು, ಅಥವಾ ಈ ತಂದೆ ತಾಯಿಗಳೇ ಮಾಡಿರ್ತಕ್ಕಂಥ ಕರ್ಮ ಇರ್ಬೋದು, ಅಥವಾ ಆ ಮಗುಗೆ ಪೂರ್ವ ಕರ್ಮದಲ್ಲಿ ತೊಂದರೆ ಆಗಿ ಈ ತಂದೆ ತಾಯಿಗಳಿಗೆ ಹುಟ್ಟದೆ ಹುಟ್ಟಕ್ಕೆ ಅವಕಾಶನೇ ಆಗದೇನೆ ಆ ಥರ ತೊಂದರೆಗಳಾಗಿರ್ಬೋದು. ಈ ರೀತಿಯೆಲ್ಲ ಜನ್ಮದಲ್ಲಿ ಒಂದು ಮಗು ಆಗ್ಬೇಕು ಅಂದ್ರೆ ಬಹಳಷ್ಟು ಒಂದು ಆ, ಫಲ ಫಲ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಅದನ್ನ ತಂದೆ ತಾಯಿಗಳು ಶ್ರದ್ಧೆ, ಭಕ್ತಿ, ವಿಶ್ವಾಸದಿಂದ ಕರೆಕ್ಟಾಗಿ ನೋಡಿ ಮಾಡಬೇಕು. ಎಷ್ಟೋ ಜನ ಏನ್ ಮಾಡ್ತಾರೆ, ಬರುವಂತ ಆ, ಒಂದು ಈ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕಳಿಸ್ಬಿಡ್ತಾರೆ, ಅಲ್ಲಿ ಸಂತಾನ ಆಗುತ್ತೆ. ಆಗತ್ತೆ. ಸರ್ಪದೋಷ ತುಂಬಾ ಒಂದು ಪ್ರಬಲವಾಗಿದ್ರೆ ಮಾತ್ರ ಅದನ್ನ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಸರ್ಪದೋಷ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಅವಾಗ ತ ಸಂತಾನ ಅಂತ ಬಂದ ತಕ್ಷಣ ಅಲ್ಲಿ ಕಳ್ಸ್ಬಿಡೋದು, ಮದುವೆ ಅಂತ ಬಂದ ತಕ್ಷಣ ಅಲ್ಲಿ ಕಳ್ಸ್ಬಿಡೋದು, ಆ ಥರ ಮಾಡಬಾರ್ದು. ಕರೆಕ್ಟಾಗಿ ನೋಡಿ ಜಾತಕ ಪರಿಶೀಲನೆ ಮಾಡಿ ಅದು ಇದ್ರೆ ಮಾತ್ರ ನಾವು ಹೇಳೋದು ಬಹಳ ಮುಖ್ಯವಾಗಿರುತ್ತೆ. ಮತ್ತೆ ಸಂತಾನ ಹುಟ್ಟಿದ ಮೇಲೆ ಅದು ಎಂಥ ಸಂತಾನ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾರ ಒಂದು ಆ, ಈ ಜೀನ್ಸ್ ಅಂತ ಹೇಳ್ತೀವಿ, ಮುತ್ತಾತಂದಿರು ಅವರ ತಾತಂದಿರು ಆ ಥರ ಬಂದಿರತಕ್ಕಂಥದ್ದು. ಆ ಒಂದು ಪುಣ್ಯದಿಂದ ಯಾರ ಒಂದು ಒಂದು ಅಂಶವಾಗಿ ಹುಟ್ಟಿದಾನೆ ಅಥವಾ ಹುಟ್ಟಿದಾಳೆ ಅಂತಕ್ಕಂಥದ್ದು ಪ್ರತಿಯೊಂದು ಕೂಡ ಜನ್ಮ ಜಾತಕದಲ್ಲಿ ಇರುತ್ತೆ. ಜಾತಕದಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ಏನು ವಿಚಾರನೂ ಇಲ್ಲ, ಎಲ್ಲ ವಿಚಾರನೂ ಇರುತ್ತೆ. ಆದರೆ ಅದನ್ನ ಪರಿಶೀಲನೆ ಮಾಡೋಕ್ಕೆ ಕರೆಕ್ಟಾಗಿರ್ತಕ್ಕಂಥ ಪಂಡಿತರು ಬೇಕಾಗ್ತಾರೆ. ಆ ಜ್ಯೋತಿಷ್ಯ ಪಂಡಿತರು ಕರೆಕ್ಟಾಗಿ ಅದನ್ನ ನೋಡಿದಾಗ ಕರೆಕ್ಟಾಗಿರ್ತಕ್ಕಂಥ ಆನ್ಸರು ಸಿಗುತ್ತೆ. ಈ ಸಂತಾನಕ್ಕೆ ಬಹಳ ಸುಲಭವಾಗಿರ್ತಕ್ಕಂಥ ಪರಿಹಾರಗಳಿದೆ. ಈ ಗರ್ಭ ನಿಲ್ಲಲ್ಲ, ಎಷ್ಟೋ ಸಲ ತೊಂದರೆಗಳಾಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಜಾತಕದಲ್ಲಿ ಪಂಚಮದಲ್ಲಿ ರಾಹು ಇದ್ದಾಗ, ಐದನೇ ಮನೆಯಲ್ಲಿ ರಾಹು ಇದ್ದಾಗ, ಆ ಐದನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಆರನೇ ಮನೆಯಲ್ಲಿದ್ದಾಗ, ಮತ್ತೆ ಐದನೇ ಮನೆಯಲ್ಲಿ ಪಾಪಗ್ರಹಗಳಿದ್ದಾಗ ಅಥವಾ ಪಾಪಗ್ರಹಗಳ ದೃಷ್ಟಿ ಇದ್ದಾಗ, ಐದನೇ ಮನೆ ಅಧಿಪತಿ ಹೋಗಿ ಪಾಪಗ್ರಹಗಳ ಜೊತೆ ಸೇರಿದಾಗ ಈ ರೀತಿ ಸಮಸ್ಯೆಗಳಾಗ ಆಗುವಂಥದ್ದು ಇರುತ್ತೆ. ಹಂಗಾಗಿ ಅದನ್ನ ಫಸ್ಟ್ ನೋಡಿಕೊಂಡು ಅಬ್ಸರ್ವ್ ಮಾಡಿ ಜಾತಕನ ಕರೆಕ್ಟಾಗಿ ಪರಿಶೀಲನೆ ಮಾಡ್ಕೋಬೇಕು. ಈ ತರ ಏನಾದರೂ ಇದ್ದಾಗ ಒಂದು ತಮಿಳುನಾಡಲ್ಲಿ ಅದ್ಭುತವಾಗಿರ್ತಕ್ಕಂಥ ದೇವಿ ದೇವಸ್ಥಾನ ಇದೆ, ಗರ್ಭರಕ್ಷಾಂಬಿಗೆ ಅಂತ.
ಆ ಒಂದು ಗರ್ಭರಕ್ಷಾಂಬಿಕೆ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಪರಿಹಾರವನ್ನ ಮಾಡಿ ಒಂದು ತುಪ್ಪವನ್ನು ಕೊಡ್ತಾರೆ. ಆ ತುಪ್ಪ ಸೇವನೆ ಮಾಡಿದ್ರೆ ಗರ್ಭ ನಿಲ್ಲುತ್ತೆ ಅಂತ ಹೇಳಿ ಒಂದು. ಎರಡನೇದಾಗಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಕೂಡ ಶೇಷ ಸೇವೆ ಅಂತೇಳಿ ಮಾಡ್ತಾರೆ. ಆ ಶೇಷ ಸೇವೆ ಮಾಡಿಸಿ ಪ್ರಸಾದ ತಗೊಂಡ್ರು ಕೂಡ ಗರ್ಭ ನಿಲ್ಲುತ್ತೆ ಎರಡನೇದು. ಈ ರೀತಿ ಸರಳವಾಗಿರ್ತಕ್ಕಂಥ ಪರಿಹಾರಗಳು ಬೇಕಾದಷ್ಟಿದೆ. ಅದನ್ನ ಮಾಡ್ಕೊಂಡಾಗ ಬಹಳ ಅನುಕೂಲ ಆಗುತ್ತೆ. ಅದೇ ತರ ಏನಾದ್ರೂ ಸಮಸ್ಯೆಗಳು ಜಾಸ್ತಿ ಇದ್ದಾಗ ಅದಕ್ಕೆ ತಕ್ಕಂಥ ಪೂಜೆಗಳು, ಹೋಮಗಳು, ಹವನಗಳು, ದಾನಗಳು, ಇವೆಲ್ಲ ಜಪಗಳು ಇವೆಲ್ಲ ಇರುತ್ತೆ. ಸೊ ಇದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡಾಗ ಸಂತಾನ ಆಗೇ ಆಗತ್ತೆ. ಅದನ್ನ ಸರಿಯಾಗಿರ್ತಕ್ಕಂಥ ಪರಿಶೀಲನೆಯಿಂದ ಮಾತ್ರ ಸಾಧ್ಯ ಆಗುತ್ತೆ. ಇದರಲ್ಲಿ ಪ್ರಶ್ನಾಶಾಸ್ತ್ರ ಅಗ್ರಗಣ್ಯ ಸ್ಥಾನ. ಪ್ರಶ್ನಾಶಾಸ್ತ್ರದಲ್ಲಿ ಕೇಳಿದಾಗ ಇದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ ಸಿಗುತ್ತೆ. ಪ್ರಶ್ನೆಯಲ್ಲಿ ಬಹಳಷ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಆತ್ಮಕಾರಕ ಗ್ರಹ, ಆ ಪ್ರಶ್ನ ಕಾರ್ಯಾಧೀಶ ಮತ್ತೆ ಹೋರಾಧಿಪತಿ ಇವ್ರನ್ನೆಲ್ಲ ಹಿಡಿದು ಕರೆಕ್ಟಾಗಿ ನೋಡಿದಾಗ್ಲೂ ಕೂಡ ಸಂತಾನ ಆಗತ್ತಾ ಆಗಲ್ವಾ, ಅಥವಾ ಸಂತಾನ ಆದ್ಮೇಲೆ ಈ ಸಂತಾನ ತುಂಬಾ ಚೆನ್ನಾಗಿರುತ್ತಾ, ಸಂತಾನ ಏನಾದ್ರೂ ಆಗ್ಬೇಕಾದ್ರೆ ತೊಂದರೆಗಳಾಗತ್ತಾ, ಇದೆಲ್ಲವೂ ಕೂಡ ನಮ್ಮ ಪ್ರಶ್ನಾಶಾಸ್ತ್ರ ಮತ್ತು ಜ್ಯೋತಿಷ್ ಶಾಸ್ತ್ರದಲ್ಲಿ ಬಹಳ ಚೆನ್ನಾಗಿ ಋಷಿಮುನಿಗಳು ಬರೆದಿಟ್ಟಿದ್ದಾರೆ. ಅದನ್ನೇ ನಾವು ಇವಾಗ ನೋಡಿ ಹೇಳುವುದು ಮಾತ್ರ ನಮ್ಮ ಕೆಲಸ. ಅದನ್ನೂ ಕೂಡ ಮಿಸ್ಟೇಕ್ ಮಾಡಿ ಅದರಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳು ತಂದಿಟ್ಟು ಅವರಿಗೆ ತೊಂದರೆಯನ್ನು ಕೊಟ್ಟು ಒಂದು ಐದು ರೂಪಾಯಿ ಆಗೋ ಕೆಲಸನ ಐದು ಲಕ್ಷ ಹತ್ತು ಲಕ್ಷ ಖರ್ಚು ಮಾಡಿಸಿ ಆ ಥರ ಎಲ್ಲ ತೊಂದರೆ ಮಾಡುವಂಥವ್ರು ಇರ್ತಾರೆ. ಆದ್ರಿಂದ ಸರಿಯಾದ ಪಂಡಿತರಿಗೆ ನಿಮ್ಮ ಜಾತಕವನ್ನು ತೋರಿಸಿ ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರನ್ನು ಬರ್ಕೊಳ್ಳಿ, ಪರಿಹಾರವನ್ನು ಕೂಡ ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಮಾಡಿ. ಸಂತಾನ ಅಂತಕ್ಕಂಥದ್ದು ಹಾಗೇ ಆಗತ್ತೆ. ಆತ್ಮದಲ್ಲಿ ವಿಶ್ವಾಸ ಇರಲಿ, ನಂಬಿಕೆ ಇರಲಿ, ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.